Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ನೀವು ಇಷ್ಟಪಟ್ಟಂತಹ ವಿಷಯವನ್ನ ಇವತ್ತು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಆಮೇಲೆ ತುಂಬಾ ಕಮೆಂಟ್ಗಳು ಬಂದಿದ್ದು, ತುಂಬಾ ಬೇಡಿಕೆ ಕೂಡ ಇತ್ತು, ಪಿ ಎಸ್ ಟಿ ಆರ್ ಗೆ ಸಂಬಂಧಪಟ್ಟ ಹಾಗೆ ಒಂದ್ ಸ್ವಲ್ಪ ಮಾಹಿತಿ ಕೊಡಿ ಸರ್ ಅಂತ ಹೇಳಿ. ಸೊ ಇವತ್ತಿನ ತರಗತಿಯಲ್ಲಿ ಈ ಪಿ ಎಸ್ ಟಿ ಆರ್ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಒಂದರಿಂದ ಐದನೇ ತರಗತಿಯ ಶಿಕ್ಷಕರ ಹುದ್ದೆಯ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಅಕ್ಯುರೇಟ್ ಆದಂತಹ ಮಾಹಿತಿಯನ್ನ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಅಂದ್ರೆ ಹುದ್ದೆಗಳು ಎಷ್ಟು, ಎಚ್ ಕೆ ವಿಭಾಗಕ್ಕೆ ಎಷ್ಟು ಹುದ್ದೆಗಳು, ನಾನ್ ಎಚ್ ಕೆ ವಿಭಾಗಕ್ಕೆ ಎಷ್ಟು ಹುದ್ದೆಗಳು, ವಿದ್ಯಾರ್ಹತೆ ಏನಿರಬೇಕು, ಆಮೇಲೆ ವಯೋಮಿತಿ ಯಾವ ರೀತಿ ಇರುತ್ತೆ, ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ, ವೇತನ ಶ್ರೇಣಿ ಈಗ ಪ್ರೆಸೆಂಟ್ ವೇತನ ಶ್ರೇಣಿ ಎಷ್ಟಿದೆ, ಈ ಎಲ್ಲಾ ಮಾಹಿತಿಗಳನ್ನ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದಿರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂತ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಹಾಗೇನೆ ಈ ವಿಡಿಯೋನ ನಿಮ್ಮ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಶೇರ್ ಮಾಡಿ, ವಾಟ್ಸ್ಆಪ್ ಗ್ರೂಪ್ ಆಗಿರ್ಬೋದು, ಟೆಲಿಗ್ರಾಮ್ ಗ್ರೂಪ್ ಆಗಿರ್ಬೋದು, ಎಲ್ಲಾ ಕಡೆನೂ ವಿಡಿಯೋನ ಶೇರ್ ಮಾಡಿ. ಪಿ ಎಸ್ ಟಿ ಆರ್ ಗೆ ಸಂಬಂಧಪಟ್ಟಾಗೆ ಯಾರೆಲ್ಲ ಆ, ತಯಾರಿಯನ್ನ ನಡೆಸ್ತಾ ಇದ್ದಾರೆ ಅಂತಹ ಅಭ್ಯರ್ಥಿಗಳಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಡೌಟ್ಸ್ ಗಳೇನಾದ್ರೂ ಇದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ದಯವಿಟ್ಟು ಡೌಟ್ಸ್ ಗಳು ಬಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ. ಅಂತಹ ಯಾವುದೇ ಪ್ರಶ್ನೆಗಳಿಗೂ ಕೂಡ ನಾವು ಆನ್ಸರ್ ಮಾಡುವಂತ ಪ್ರಯತ್ನವನ್ನು ಕೂಡ ಮಾಡ್ತೇವೆ. ಹಾಗೆ ವಿಡಿಯೋಕ್ಕೆ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ವೆರಿ ಫಸ್ಟ್ ಯಾಕೆ ನಾನು ಇವತ್ತ ಈ ಪಿ ಎಸ್ ಟಿ ಆರ್ ನೇಮಕಾತಿಗೆ ಸಂಬಂಧಪಟ್ಟಂಗೆ ಮಾತಾಡತ್ತೇನೆ ಅಂತ ಹೇಳಿದ್ರೆ, ಒಂದೇ ಒಂದೇ ಪಾಯಿಂಟ್ ಹೆವಿ ಕಮೆಂಟ್ಸ್ ಗಳು ಬರ್ತಾ ಇದ್ವು, ಈ ವಿಷಯದ ಕುರಿತು ಒಂದ್ ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ರಿ ಅಂತ ಹೇಳಿ. ಇನ್ನೊಂದು ಪಾಯಿಂಟ್ ಏನಂತ ಹೇಳಿದ್ರ, ಕಳೆದ ಎರಡ್ ಸಾವಿರದ ಹದಿನೈದರಲ್ಲಿ ಅಂದ್ರ ಎರಡ್ ಸಾವಿರದ ಹದಿನೈದನೇ ಇಸ್ವಿ ಒಳಗ ಪಿ ಎಸ್ ಟಿ ಆರ್ ನೇಮಕಾತಿ ನಡೆದಿತ್ತು. ಅಲ್ಲಿಂದ ಇಲ್ಲಿಯವರೆಗೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಕೂಡ ಯಾವುದೇ ರೀತಿಯಾದಂತಹ ಪಿ ಎಸ್ ಟಿ ಆರ್ ಗೆ ಸಂಬಂಧಪಟ್ಟ ಹಾಗೆ ರಿಕ್ರೂಟ್ಮೆಂಟ್ ನಡೆದಿದ್ದಿಲ್ಲ. ಬಟ್ ಈಗ ಹೈದರಾಬಾದ್ ಕರ್ನಾಟಕಕ್ಕೆ ಮತ್ತು ನಾನ್ ಹೈದರಾಬಾದ್ ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ ಇಂತಿಷ್ಟು ಹುದ್ದೆಗಳನ್ನ ತುಂಬಿಕೊಳ್ಳಕ ಸರ್ಕಾರ ಆ, ಆರ್ಥಿಕ ಇಲಾಖೆಯಿಂದ ಅನುಮೋದನೆಯನ್ನ ಪಡ್ಕೊಂಡತಿ. ಇದು ಸುಳ್ಳು ಮಾಹಿತಿ ಅಲ್ಲ, ಅಕ್ಯುರೇಟ್ ಆದಂತಹ ಮಾಹಿತಿ. ಈಗ ಆಲ್ರೆಡಿ ಆರ್ಥಿಕ ಇಲಾಖೆಯಿಂದ ಪರ್ಮಿಷನ್ ಕೂಡ ಸಿಕ್ಕಾಗಿದೆ. ಸೊ ಹಂಗಾರೆ ಯಾವ್ಯಾವ ಭಾಗಕ್ಕೆ ಎಷ್ಟೆಷ್ಟು ಹುದ್ದೆಗಳು ಅಂತ ನೋಡೋದಾದ್ರೆ, ಹೈದರಾಬಾದ್ ಕರ್ನಾಟಕಕ್ಕ ಅಂದ್ರೆ ಕಲ್ಯಾಣ ಕರ್ನಾಟಕ ಅಂತ ಏನ್ ಕರಿತೀವಿ, ಆ ಆ ವಿಭಾಗಕ್ಕ ನಾಲ್ಕ್ ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ಹುದ್ದೆಗಳನ್ನ ಹೈದರಾಬಾದ್ ಕರ್ನಾಟಕಕ್ಕೆ ತುಂಬಿಕೊಳ್ತಾ ಇದ್ದಾರೆ. ಅದೇ ರೀತಿ ಹೈದರಾಬಾದ್ ಹೈದರಾಬಾದ್ ಕರ್ನಾಟಕವನ್ನ ಹೊರತುಪಡಿಸಿ ನಾನ್ ಎಚ್ ಕೆ ವಿಭಾಗಕ್ಕ ಮೂರ್ ಸಾವಿರದ ಎರಡ್ನೂರು ಹುದ್ದೆಗಳನ್ನ ಪಿ ಎಸ್ ಟಿ ಆರ್ ಹುದ್ದೆಗಳನ್ನಾಗಿ ತುಂಬಿಕೊಳ್ತಾ ಇದ್ದಾರೆ. ಅಂದ್ರ ಒಂದರಿಂದ ಐದನೇ ತರಗತಿಯ ಶಿಕ್ಷಕರಾಗಲು ಬಯಸುವಂತಹ ಹುದ್ದೆಗಳೇನಿರ್ತಾವಲ್ಲ ಅಂತಹ ಹುದ್ದೆಗಳನ್ನ ತುಂಬಿಕೊಳಕತ್ತಾರ. ಸೊ ಇಷ್ಟು ಮೇನ್ ಆದಂತಹ ಹುದ್ದೆಗಳಿವು. ಆಮೇಲೆ ಈಗ ಹೇಳತನ್ನ, ಇವುಗಳಿಗೆ ಯಾರು ಯಾರೇ ಏನೇ ಹೇಳಿದ್ರು ಕಿವಿ ಕೊಡಬೇಡ್ರಿ. ಆರ್ಥಿಕ ಇಲಾಖೆಯಿಂದ ಪಕ್ಕಾ ಅನುಮೋದನೆ ಈ ಹುದ್ದೆಗಳಿಗೆ ದೊರೆತಾಗಿದೆ. ಒಳ ಮೀಸಲಾತಿ ಒಂದಷ್ಟ ಕಿರಿಕಿರಿ ಆಗ್ತಾ ಇದೆ, ಅದು ಬಂತಾಯ್ತು ಬಂದ್ ಅದು ಮುಗೀತು ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇವುಗಳನ್ನ ಕಾಲ್ ಮಾಡೇ ಮಾಡ್ತಾರ. ಈಗ ಆಲ್ರೆಡಿ ಶಿಕ್ಷಣ ಸಚಿವರು ಎಲ್ಲಾ ಕಡೆ ಅನೌನ್ಸ್ ಮಾಡ್ತಾ ಬರ್ತಾ ಇದ್ದಾರೆ, ಒಳ ಮೀಸಲಾತಿ ಮುಗೀತು ಅಂತ ಹೇಳಿದ್ರೆ ಇಮಿಡಿಯೇಟ್ ಆಗಿ ಕಾಲ್ ಮಾಡ್ತೇವೆ ಅಂತ ಹೇಳಿ. ಅವ್ರೇನ್ ಇಮಿಡಿಯೇಟ್ ಆಗಿ ಕಾಲ್ ಮಾಡ್ತೇವೆ ಅಂತ ಹೇಳ್ತಾರಲ್ಲ, ಆ ಕಾಲ್ ಮಾಡುವಂತಹ ಹುದ್ದೆಗಳಲ್ಲಿ ಈ ಹುದ್ದೆಗಳನ್ನು ಸೇರಿಸಿ ಹೇಳ್ತಾ ಇದ್ದಾರೆ. ಅಂದ್ರೆ ಇದ್ರ ಅರ್ಥ ಹೈದರಾಬಾದ್ ಕರ್ನಾಟಕಕ್ಕೆ ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ಹುದ್ದೆಗಳು ಪಿ ಎಸ್ ಟಿ ಆರ್ ಇರ್ತಾವು, ನಾನ್ ಹೈದರಾಬಾದ್ ಕರ್ನಾಟಕಕ್ಕೆ ಮೂರ್ ಸಾವಿರದ ಎರಡ್ನೂರು ಹುದ್ದೆಗಳು ಪಿ ಎಸ್ ಟಿ ಆರ್ ಇರ್ತಾವು. ಸೊ ಸ್ವಲ್ಪ ಗಮನ ಇರಲಿ. ಇನ್ನ ವಿದ್ಯಾರ್ಹತೆ ನೋಡಿದ್ರ ಈ ಪಿ ಎಸ್ ಟಿ ಆರ್ ಹುದ್ದೆಗಳನ್ನ ನಾವು ಬರಿಬೇಕು ಅಂತ ಹೇಳಿದ್ರೆ ಏನೆಲ್ಲಾ ವಿದ್ಯಾರ್ಹತೆ ಇರ್ಬೇಕು ಅಂತ ಹೇಳಿ ಸ್ವಲ್ಪ ಗಮನ ಕೊಟ್ಟು ನೋಡ್ರಿ. ಮೊದಲು ವಿಡಿಯೋ ನೋಡ್ರಿ, ಆಮೇಲೆ ಕಮೆಂಟ್ ಹಾಕ್ರಿ. ಡೈರೆಕ್ಟ್ ಇದನ್ನ ಹೇಳಿರ್ ಇದನ್ನ ಹೇಳಿರ್ತ ನಾನು, ಇದನ್ನ ಬಿಟ್ಟಿರ್ತೀರಿ, ಬಿ ಎಡ್ ಆದವ್ರು ಬಂದ್ಬಿಡ್ತೀರಿ, ಸರ್ ಬಿ ಎಡ್ ಆಗೈತಿ ನಾನು ಪಿ ಎಸ್ ಟಿ ಆರ್ ಹುದ್ದೆ ಬರಿಬೋದಾ ಅಂತ ಹೇಳಿ. ಸೊ ಅದಕ್ಕೆ ಹೇಳತ್ತಿದ್ದು ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ಸೊ ವಿದ್ಯಾರ್ಥಿ ಏನಿರ್ಬೇಕು, ಪಿ ಯು ಸಿ ಆಗಿರ್ಬೇಕು ಪ್ಲಸ್ ಡಿ ಎಡ್, ಅಥವಾ ಅದನ್ನ ಮೊದಲು ಏನಂತ ಕರಿತಿದ್ರು, ಟಿ ಸಿ ಎಚ್ ಅಂತ ಹೇಳಿ ಕರಿತಾ ಇದ್ರು. ಸೊ ಇದರ ಅರ್ಥ ನಿಮ್ದು ಪಿ ಯು ಸಿ ಕಂಪ್ಲೀಟ್ ಆಗಿರ್ಬೇಕು, ಡಿ ಎಡ್ ಅಥವಾ ಟಿ ಸಿ ಎಚ್ ಕಂಪ್ಲೀಟ್ ಆಗಿರ್ಬೇಕು, ಅದ್ರ ಜೊತೆ ಜೊತೆಗೆ T E T paper one complete ಆಗಿರ್ಬೇಕು. ಈಗ ಇನ್ನೊಂದ್ಸಲ ಹೇಳ್ತಾನಿ, ನಂದು ಪಿ ಯು ಸಿ ಮುಗ್ದತ್ರಿ, ಡಿ ಎಡ್ ಮುಗ್ದತ್ರಿ, T E T one complete ಆಗಿಲ್ಲ, ಎರಡನೇ ಪೇಪರ್ ಕ್ವಾಲಿಫೈ ಆಗೇನ್ರಿ ಅಂದ್ರ ನೀವು ಇದನ್ನ ಬರ್ಯಾಕ ಅಲಾವಿಲ್ಲ. ಅದ ತರ ನಂದು ಪಿ ಯು ಸಿನೂ ಮುಗ್ದತಿ, ಡಿಗ್ರಿನೂ ಮುಗ್ದತಿ, ನಂದು ಬಿ ಎಡ್ ಆಗೈತಿ, ಅದ್ರ ಜೊತೆ ಜೊತೆಗೆ ಪೇಪರ್ ಒನ್ ಕ್ವಾಲಿಫೈ ಅದನ್ನ ನಾನು ನಾ ಇದನ್ನ ಬರಿಬೋದು ಅಂತ ಕೇಳಿದ್ರೆ ಅಲಾವಿಲ್ಲ. ಏನ್ ಕಂಪ್ಲೀಟ್ ಆಗಿರ್ಬೇಕು, ಪಿ ಯು ಸಿ ಕಂಪ್ಲೀಟ್ ಆಗಿರ್ಬೇಕು, ಡಿ ಎಡ್ ಅಥವಾ ಟಿ ಸಿ ಎಚ್ ಆಗಿದ್ರೆ ಮಾತ್ರ ಒನ್ ಟು ಫಿಫ್ತ್ ಗೆ ನೀನ್ ಎಲಿಜಿಬಲ್. ಅದ್ರ ಜೊತೆ ಜೊತೆಗೆ ಟಿ ಟಿ ಪೇಪರ್ ಒಂದ್ ಕ್ವಾಲಿಫೈ ಆಗಿರ್ಬೇಕು. ಸರ್ ನಾ ಇದನ್ನ ಕ್ವಾಲಿಫೈ ಆಗಿಲ್ಲ, ನಾ C T E T paper one qualify ಆಗೇನ್ sir, ನಾ ಟಿ ಇ ಟಿ ಕ್ವಾಲಿಫೈ ಆಗಿಲ್ಲ ಅಂತ ಹೇಳಿದ್ರೆ ಅಂತವ್ರು ಕೂಡ ಎಕ್ಸಾಮ್ ಅನ್ನ ಬರಿಬಹುದು, C T E T paper one. So ಇದಷ್ಟು ವಿದ್ಯಾರ್ಥಿಗೆ ಸಂಬಂಧಪಟ್ಟಂಗ ಆತ. ಇನ್ನ ಇಷ್ಟ ಪರ್ಸೆಂಟ್ ಮಾಡಿರ್ಬೇಕು ಅಂತ ಹೇಳಿ ರೂಲ್ಸ್ ಐತಿ. ಜನರಲ್ ಕೆಟಗರಿಯವರು ಮತ್ತು ಒ ಬಿ ಸಿ ಕೆಟಗರಿಯವರು, ಅಂದ್ರೆ ಒ ಬಿ ಸಿ ಕ್ಯಾಂಡಿಡೇಟ್ಸ್ ಮತ್ತು G M candidates P U C ಒಳಗ ಫಿಫ್ಟಿ ಪರ್ಸೆಂಟ್ ಅನ್ನ ಪಡ್ಕೊಂಡಿರ್ಬೇಕು. ಸ್ವಲ್ಪ ಗೊಂದಲ ಕ್ರಿಯೇಟ್ ಆಗ್ಬಿಡ್ತೈತಿ. ಪಿ ಯು ಸಿ ಒಳಗ ಫಿಫ್ಟಿ ಪರ್ಸೆಂಟ್ ಅಂತ ಹೇಳಿದ್ರೆ ಓವರ್ ಆಲ್ ಏನ್ ಈಚ್ ಸಬ್ಜೆಕ್ಟ್ ಅಂತ ಕೇಳಿದ್ರೆ, ಆಸ್ ಪರ್ ರೂಲ್ ಹೆಂಗೈತಿ, ಪ್ರತಿ ಸಬ್ಜೆಕ್ಟ್ ಅಲ್ಲೂ ಕೂಡ ಐವತ್ತು ಅಂಕಗಳನ್ನ ಪಡ್ಕೊಂಡಿರ್ಬೇಕು ಅಂತ ಹೇಳೈತಿ. ಬಟ್ ಈಗ ಅದನ್ನ ಏನ್ ಮಾಡತ್ತಾರ, ಓವರ್ ಆಲ್ ಆಗಿ ಐವತ್ತು ಪರ್ಸೆಂಟ್ ತಗೊಂಡಿದ್ರು ಕೂಡ ನೀವು ಕನ್ಸಿಡರ್ ಹಾಕಿರಿ, ಎಕ್ಸಾಮ್ ಅನ್ನ ಬರೆಯಕ್ಕೆ ಎಲಿಜಿಬಲ್ ಹಾಕಿರಿ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಇನ್ನ S C S T category one ಗೆ ಸಂಬಂಧಪಟ್ಟ ಹಾಗೆ ಪಿ ಯು ಸಿ ಅಲ್ಲಿ ಪ್ರತಿ ಸಬ್ಜೆಕ್ಟಿಗೂ ನಲವತ್ತೈದು ಅಂಕಗಳನ್ನ ತಗೊಂಡಿರ್ಬೇಕು ಪಿ ಯು ಸಿ ಒಳಗ. ನಾನು ಮಾತಾಡತ್ತಿದ್ದು ಪಿ ಯು ಸಿ ಒಳಗ. ಸೊ ಪಿ ಯು ಸಿ ಒಳಗ ಪ್ರತಿ ಸಬ್ಜೆಕ್ಟಿಗೂ ನಲವತ್ತೈದು ಅಂಕಗಳು, ಜನರಲ್ ಕೆಟಗರಿ ಮತ್ತು ಒ ಬಿ ಸಿ ಅವರು ಐವತ್ತು ಅಂಕಗಳನ್ನ ಪಡ್ಕೊಂಡಿರ್ಬೇಕಂತ ಹೇಳೈತಿ. ಬಟ್ ಈಗ ಸ್ವಲ್ಪ ಚೇಂಜ್ ಆಗಾಕತ್ತೈತಿ. ಇದು ಓವರ್ ಆಲ್, ಇದು ಓವರ್ ಆಲ್ ಎಲ್ಲಾ ಸಬ್ಜೆಕ್ಟ್ ಅನ್ನ ಕ್ಯಾಲ್ಕುಲೇಟ್ ಮಾಡಿದಾಗ ಪರ್ಸೆಂಟೇಜ್ ಫಾರ್ಟಿ ಫೈವ್ ಇರ್ಬೇಕು. ಎಲ್ಲಾ ಸಬ್ಜೆಕ್ಟ್ ಅನ್ನ ಕ್ಯಾಲ್ಕುಲೇಟ್ ಮಾಡಿದಾಗ ಫಿಫ್ಟಿ ಮೇಲೆ ಇತ್ತು ಅಂದ್ರೆ ಅವ್ರನ್ನ ಕನ್ಸಿಡರ್ ಮಾಡ್ರಿ ಅಂತ ಹೇಳಿ ಈಗ ತುಂಬಿಕೊಳ್ಳುವಂತಹ ಸಂದರ್ಭದಲ್ಲಿ ಮಾಡುವಂತ ಸಾಧ್ಯತೆ ಐತಿ. ಸೊ ಇದಷ್ಟು ವಿದ್ಯಾರ್ಹತೆಗೆ ಸಂಬಂಧಪಟ್ಟಂಗಾದ್ರ, ಇನ್ನ ನೆಕ್ಸ್ಟ್ ಬರ್ತಕ್ಕಂಥದ್ದು ವಯೋಮಿತಿ. ಎಷ್ಟು ವಯೋಮಿತಿಯವರೆಗೂ ಕೂಡ ನಾವು ಈ ನೇಮಕಾತಿಗೆ ಬರಬಹುದು ಅಂತ ನೋಡೋದಾದ್ರ, ಜನರಲ್ ಕೆಟಗರಿ ಅಥವಾ ಜಿ ಎಂ ಕೆಟಗರಿ ಅವರು ಬರುವ ಎಷ್ಟು ವರ್ಷ ಅಂತ ಕೇಳಿದ್ರೆ ನಲವತ್ತು ವರ್ಷದವರೆಗೂ ಕೂಡ ಅವರು ಎಕ್ಸಾಮ್ ಅನ್ನ ಬರೀಬಹುದು. ನಲವತ್ತು ವರ್ಷದ ನಂತರದಲ್ಲಿ ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ ಒಂದ್ ಚೂರ್ ಹೇಳ್ತಾನೆ, ವೇಟ್ ಮಾಡಿ. ಇನ್ನ ಒ ಬಿ ಸಿಗೆ ಸಂಬಂಧಪಟ್ಟಂತ ಅಭ್ಯರ್ಥಿಗಳು ನಲವತ್ತೆರಡು ವರ್ಷ, S C S T ಸಿ ಒನ್ ಬರ್ದಿಲ್ಲ, ಕೆಟಗರಿ ಒನ್ ಅಂತ ಹಾಕೊಂಡ್ಬಿಡ್ರಿ. S C S T category one ನಲವತ್ತೈದು ವರ್ಷ ವಯೋಮಿತಿ ಇರ್ತತಿ. ಇನ್ನು ಇಲ್ಲಿ ಬ್ರಾಕೆಟ್ ನಾಗ ಸ್ವಲ್ಪ ನೋಡ್ರಿ, ನಲವತ್ತೆರಡು, ನಲವತ್ತೈದು, ನಲವತ್ತೇಳು ಅಂತ ಬರ್ದೇವ್ ನಾವು. ಯಾಕೆ ಬರ್ದೇವಿ ಅಂತ ಹೇಳಿದ್ರೆ ಕೊರೋನಾ ಬಂದಾಗ ಏಜ್ ಅನ್ನ ಎಕ್ಸ್ಟೆಂಡ್ ಮಾಡಿದ್ರು, ಇರ್ತಕ್ಕಂತ ಏಜ್ ಲಿಮಿಟ್ ಅನ್ನ ಒಂಚೂರು ಎಕ್ಸ್ಟೆಂಡ್ ಮಾಡಿದ್ರು. ಹಂಗೇನಾರ ಇದಕ್ಕೆ ಎಕ್ಸ್ಟೆಂಡ್ ಮಾಡಿ ಕೊಟ್ರ ನಲವತ್ತು ವರ್ಷ ಇದ್ದಿದ್ದು ನಲವತ್ತೆರಡು ವರ್ಷ ಆಕತಿ, ನಲವತ್ತೆರಡು ವರ್ಷ ಒ ಬಿ ಸಿ ಅವ್ರಿಗೆ ಇದ್ದಿದ್ದು ನಲವತ್ತೈದು ವರ್ಷ ಆಕತಿ, S C S T category one ಇದ್ದವ್ರಿಗೆ ನಲವತ್ತೈದು ವರ್ಷ ಇದ್ದಿದ್ದು ನಲವತ್ತೇಳು ವರ್ಷ ಆಗುವ ಸಾಧ್ಯತೆ ಐತಿ. ಇದಕ್ಕೂ ಎಕ್ಸ್ಟೆಂಡ್ ಮಾಡಿ ಕೊಟ್ರ, ಕೊಡ್ಲಿಲ್ಲ ಅಂದ್ರ ಈ ವರ್ಷ ಇದೇ ಏನು ವಯೋಮಿತಿ ಫಿಕ್ಸ್ ಇರ್ತತಿ. ಇದೆಲ್ಲ ಮಾಹಿತಿ ನೀವು ಎಲ್ಲಿಂದ ಹೇಳತ್ತೀರಿ ಸರ್, ಸ್ವಂತ ಹೇಳತ್ತಿರೋ ಅಥವಾ ಹೆಂಗ ಅಂತ ಕೇಳಿದ್ರ, ಎರಡ್ ಸಾವಿರದ ಹದಿನೈದರಾಗ ಏನ್ ಕಾಲ್ಫಾರ್ಮ್ ಮಾಡಿದ್ರು, ಆ ಕಾಲ್ಫಾರ್ಮ್ ಮಾಡಿದಾಗ ಮಾಹಿತಿ ಇರ್ತಕ್ಕಂಥದ್ದು ಇದು. ಇವು ಈಗ ಕಾಲ್ಫಾರ್ಮ್ ಆಗುವ ಹೊಸ ಪೋಸ್ಟ್ಗಳು. ಇದೆಲ್ಲ ಮಾಹಿತಿ ಎರಡ್ ಸಾವಿರದ ಹದಿನೈದಕ್ಕ ಪಿ ಎಸ್ ಟಿ ಆರ್ ಗೆ ಏನ್ ನಿಯಮಗಳಿದ್ವು ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ. ಅದನ್ನ ಹೊರತುಪಡಿಸಿ ವೇತನ ಎಷ್ಟಿರ್ತತಿ ಅಟ್ ಪ್ರೆಸೆಂಟ್, ಈ ಎರಡ್ ಸಾವಿರದ ಹದಿನೈದರದಲ್ಲ, ಅಟ್ ಪ್ರೆಸೆಂಟ್ ವೇತನ ಎಷ್ಟಿರ್ತತಿ ಅಂತ ನೋಡಿದ್ರ ಈಗ ಸದ್ಯಕ್ಕ ನಮ್ಮ ಸ್ಟೇಟ್ ಗವರ್ಮೆಂಟ್ ಅಲ್ಲಿ ಸೆವೆಂತ್ ಪೇ ಸ್ಕೇಲ್ ರನ್ನಿಂಗ್ ಐತಿ. ಏಳನೇ ವೇತನ ಆಯೋಗ ಜಾರಿಗೆ ಬಂದಿರೋದ್ರಿಂದ ಏಳನೇ ವೇತನ ಆಯೋಗ ಎಷ್ಟು ಅಮೌಂಟ್ ಅಥವಾ ವೇತನವನ್ನ ಒಳಗೊಂಡಿರ್ತತಿ ಅಂತ ಹೇಳಿದ್ರೆ ಒಂದರಿಂದ ಐದನೇ ತರಗತಿಯ ಶಿಕ್ಷಕರಿಗೆ ನಲವತ್ತೆಂಟು ಸಾವಿರದ ನಾಲ್ಕುನೂರ ಒಂಬತ್ತು ರೂಪಾಯಿ ವೇತನ ಇರ್ತತಿ ಒನ್ ಟು ಫಿಫ್ತ್ ಶಿಕ್ಷಕರಿಗೆ. ಸೊ ಇದಷ್ಟು ಆ, ವಿದ್ಯಾರ್ಹತೆ ಬಗ್ಗೆ, ವಯೋಮಿತಿ ಬಗ್ಗೆ, ಇನ್ನ ವೇತನದ ಬಗ್ಗೆ ಆತ. ಈಗ ಮೋಸ್ಟ್ ಇಂಪಾರ್ಟೆಂಟ್ ಏನಂತ ಹೇಳಿದ್ರ ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇರ್ತತಿ, ಅದೇನು ಅಬ್ಜೆಕ್ಟಿವ್ ಟೈಪ್ ಇರ್ತತೆ ಅಥವಾ ಡಿಸ್ಕ್ರಿಪ್ಟಿವ್ ಟೈಪ್ ಇರ್ತತೆ, ಆಮೇಲೆ ಯಾವ ಯಾವ ವಿಷಯಗಳು ಎಕ್ಸಾಮ್ಗೆ ಬರ್ತಾವು ಅನ್ನೋದನ್ನ ಇನ್ ಡಿಟೇಲ್ ಆಗಿ ಈಗ ನೋಡೋಣ. ಸೊ ಅತಿ ಮುಖ್ಯವಾಗಿ ಪ್ರಶ್ನೆ ಪತ್ರಿಕೆ ಪ್ಯಾಟರ್ನ್ ಯಾವ ರೀತಿ ಇರ್ತದೆ ಅನ್ನೋದು ತಿಳ್ಕೊಬೇಕು. ನನ್ನ ಹತ್ರ ವಿದ್ಯಾರ್ಹತೆನೂ ಐತಿ, ವಯೋಮಿತಿನೂ ಕರೆಕ್ಟ್ ಆಗೇ ಐತಿ, ಎಲ್ಲವೂ ಕೂಡ ಸರಿಯಾಗಿ ಐತಿ. ನಾ ಒಂದರಿಂದ ಐದನೇ ತರಗತಿ ಹುದ್ದೆಗೆ, ಆ, ಶಿಕ್ಷಕರ ಹುದ್ದೆಗೆ ನಾ ಎಕ್ಸಾಮ್ ಬರೆಯಕ್ ರೆಡಿ ಅದನ್ನ ಅಂತ ಹೇಳಿದ್ರೆ ಆ ಎಕ್ಸಾಮ್ ಬಗ್ಗೆ ಗೊತ್ತಿರ್ಬೇಕಲ್ಲ, ಯಾವ ಯಾವ ವಿಷಯಗಳನ್ನು ಒಳಗೊಂಡಿರ್ತತಿ, ಕ್ವಶನ್ ಪೇಪರ್ ಪ್ಯಾಟರ್ನ್ ಯಾವ ರೀತಿ ಇರ್ತೈತಿ ಅನ್ನೋದು ಸ್ವಲ್ಪ ಗೊತ್ತಿರ್ಬೇಕು. ಸೊ ಅಂತಹ ಪ್ರಶ್ನೆ ಪತ್ರಿಕೆ ಪ್ಯಾಟರ್ನ್ ಅನ್ನ ಮಾತನಾಡೋದಾದ್ರ ಒಂದೇ ಒಂದು ಪ್ರಶ್ನೆ ಪತ್ರಿಕೆ ಇರ್ತತಿ, ಅದು ನೂರ ಐವತ್ತು ಅಂಕಗಳನ್ನ ಒಳಗೊಂಡಿರ್ತತಿ. ಸರ್ ನೀವು ಇದನ್ನ ಹೆಂಗ್ ಹೇಳತ್ತೀರಿ ಅಂತ ಕೇಳಿದ್ರ ಎರಡ್ ಸಾವಿರದ ಹದಿನೈದರಾಗ ಏನ್ ಪಿ ಎಸ್ ಟಿ ಆರ್ ನೇಮಕಾತಿ ನಡೆದಿತ್ತು, ಆ ನೇಮಕಾತಿ ಇದೇ ಪ್ಯಾಟರ್ನ್ ಅನ್ನ ಒಳಗೊಂಡಂತಹ ಪ್ರಶ್ನೆ ಪತ್ರಿಕೆಯನ್ನ ಹೊಂದಿತ್ತು. ಸೊ ಯಾವ್ಯಾವ ವಿಷಯಗಳನ್ನ ಒಳಗೊಂಡಿರ್ತತಿ ನೂರ ಐವತ್ತು ಅಂಕಗಳಿಗೆ? ಮೊದಲೇದ್ದು ಸಾಮಾನ್ಯ ಜ್ಞಾನ. ಈ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂಗ ಹದಿನೈದು ಅಂಕಗಳನ್ನ ಪ್ರಶ್ನೆ ಪತ್ರಿಕೆ ಹೊಂದಿರ್ತತಿ. ಅದ್ರ ಜೊತೆಗೆ ಸಾಮಾನ್ಯ ಕನ್ನಡ, ಇಲ್ಲೇ ಲ್ಯಾಂಗ್ವೇಜ್ ಗಳು ಚೇಂಜ್ ಆಗ್ಬೋದು, ಮರಾಠಿ, ಉರ್ದು ಆ ರೀತಿ ಚೇಂಜ್ ಆಗ್ಬೋದು. ಬಟ್ ನಾ ಕನ್ನಡ ಇರೋದ್ರಿಂದ ಕನ್ನಡ ಹೇಳತ್ತಾನಿ. ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂಗ ಇಪ್ಪತ್ತು ಅಂಕಗಳನ್ನ ಒಳಗೊಂಡಿರ್ತತಿ. ಅದೇ ರೀತಿ ಸಾಮಾನ್ಯ ಇಂಗ್ಲಿಷ್ ಅಂತ ಬಂದಾಗ ಇಪ್ಪತ್ತೈದು ಅಂಕಗಳು, ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂಗ ಇಪ್ಪತ್ತೈದು ಅಂಕಗಳು, ಗಣಿತ ವಿಷಯದ ಇಪ್ಪತ್ತು ಅಂಕಗಳನ್ನ ಒಳಗೊಂಡಿರ್ತತಿ, ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತಹ ಇಪ್ಪತ್ತು ಅಂಕಗಳನ್ನ ಒಳಗೊಂಡಿರ್ತತಿ. ಸರ್ ಪರಿಸರ ಅಧ್ಯಯನ ಬರೇ ಒಂದರಿಂದ ನಾಲ್ಕನೇ ತರಗತಿ ಇರ್ತಕ್ಕಂತಹ ಟೆಕ್ಸ್ಟ್ ಬುಕ್ ಅನ್ನ ಓದ್ಬಿಟ್ರೆ ಸಾಕನ್ರಿ ಅಂತಿಲ್ಲ. ಪರಿಸರ ಅಧ್ಯಯನ ಅನ್ನೋದು ಸೈನ್ಸ್ ಸಬ್ಜೆಕ್ಟ್ ಅನ್ನು ಕೂಡ ಒಳಗೊಂಡಿರ್ತತಿ, ಸ್ವಲ್ಪ ಗಮನ ಇರ್ಲಿ. ಈ ಪರಿಸರ ಅಧ್ಯಯನ ಮತ್ತು ಅದ್ರಾಗ ಸೈನ್ಸ್ ಸಬ್ಜೆಕ್ಟು ಕೂಡ ಆಡ್ ಆಗಿರ್ತತಿ. ಸೊ ಅದೆಲ್ಲ ಸೇರಿ ಇಪ್ಪತ್ತು ಅಂಕಗಳು ಬರ್ತಾವು. ಕಂಪ್ಯೂಟರ್ಗೆ ಸಂಬಂಧಪಟ್ಟ ಹಾಗೆ ಇಪ್ಪತ್ತೈದು ಅಂಕಗಳನ್ನ ಒಳಗೊಂಡಂತ ಪ್ರಶ್ನೆ ಪತ್ರಿಕೆ ಆಗಿರ್ತತಿ. ಸೊ ಇಷ್ಟು ವಿಷಯಗಳನ್ನ ಒಳಗೊಂಡು ನೂರ ಐವತ್ತು ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆ ನಿಮಗಿರ್ತತಿ. ನೀವು ಅದನ್ನ ಕ್ರ್ಯಾಕ್ ಮಾಡಿದ್ರಿ ಅಂತ ಹೇಳಿದ್ರೆ ಲಿಸ್ಟ್ನ್ಯಾಗ ನಿಮ್ಮ ಹೆಸರು ಬರುವ ಸಾಧ್ಯತೆ ಇರ್ತತಿ. ಸೊ ಇದಷ್ಟು ಅಂಕಗಳು ಮತ್ತು ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಂಗ ಆತ. ಇನ್ನ ಇದು ಇದಕ್ಕ ಕುರಿತು ಒಂದು ಒಂದಷ್ಟು ಅಡಿಷನಲ್ ಇನ್ಫಾರ್ಮೇಶನ್ ಕೊಡುದಾದ್ರ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇರ್ತತಿ ಅಂತ ಹೇಳಿದ್ರೆ M C Q multiple choice question based exam ಏನು ಪ್ರಶ್ನೆ ಪತ್ರಿಕೆ ಇರ್ತತಿ. ಒಂದು ಪ್ರಶ್ನೆಗೆ ನಾಲ್ಕು ಅಂಕಗಳನ್ನ ಸಾರಿ ನಾಲ್ಕು ಆಪ್ಷನ್ ಗಳನ್ನ ಕೊಟ್ಟಿರ್ತಾರ. ಅಂತಹ ನೂರ ಐವತ್ತು ಪ್ರಶ್ನೆಗಳನ್ನ ಈ ಪ್ರಶ್ನೆ ಪತ್ರಿಕೆ ಒಳಗೊಂಡಿರ್ತತಿ. ನೂರ ಐವತ್ತು ಕ್ವಶನ್, ನೂರ ಐವತ್ತು marks. So M C Q ರೂಪದೊಳಗ ಪ್ರಶ್ನೆಗಳು ಇರ್ತಾವ. ಇನ್ನ ನೆಗೆಟಿವ್ ಮಾರ್ಕಿಂಗ್ ಏನಾರ ಇರ್ತದನ್ರಿ ಸರ್ ಅಂತ ಕೇಳಿದ್ರ ನೋ, ಋಣಾತ್ಮಕ ಅಂಕ ಇರುವುದಿಲ್ಲ. ಯಾವುದೇ ರೀತಿಯಾದಂತಹ ನೆಗೆಟಿವ್ ಮಾರ್ಕಿಂಗ್ ಈ ಎಕ್ಸಾಮ್ಗೆ ಇರುವುದಿಲ್ಲ. ಸೊ ನಂದು ಇಷ್ಟ ಉದ್ದೇಶ ಯಾಕೆ ಇದನ್ನ ಇಷ್ಟು ಒತ್ತು ಕೊಟ್ಟು ಹೇಳತ್ತನಂದ್ರ ಹಂಡ್ರೆಡ್ ಪರ್ಸೆಂಟ್ ಕಾಲ್ಫಾರ್ಮ್ ಆಕತಿ. ಎಚ್ ಕೆ ವಿಭಾಗಕ್ಕೆ ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ಹುದ್ದೆಗಳು, ನಾನ್ ಎಚ್ ಕೆ ವಿಭಾಗಕ್ಕೆ ಮೂರ್ ಸಾವಿರದ ಎರಡ್ನೂರು ಹುದ್ದೆಗಳು ಖಂಡಿತ ಕಾಲ್ಫಾರ್ಮ್ ಆಕತಿ. ಈ ಹತ್ತು ವರ್ಷ ತಪಸ್ಸು ಕಾದಂಗ್ ಕಾದಾರ. ಎರಡ್ ಸಾವಿರದ ಹದಿನೈದರಾಗ ಎಕ್ಸಾಮ್ ಮುಗೀತು, ಅಲ್ಲಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಕೂಡ ಯಾವುದೇ ರೀತಿಯಾದಂತಹ ಪಿ ಎಸ್ ಟಿ ಆರ್ ಸಂಬಂಧಪಟ್ಟಂಗ ಎಕ್ಸಾಮ್ ನಡೆದಿಲ್ಲ. ಸೊ ಅಂತಹ ಡಿ ಎಡ್ ಮುಗಿಸಿರ್ತಕ್ಕಂತಹ ಅಭ್ಯರ್ಥಿಗಳು ಏನು ವಿದ್ಯಾರ್ಥಿಯೊಳಗೆ ನೋಡಿದ್ವಿ ನಾವು, ಆ ಡಿ ಎಡ್ ಮುಗಿಸಿರ್ತಕ್ಕಂಥ ಅಭ್ಯರ್ಥಿಗಳು ಆ ಏನು ಬಕಪಕ್ಷಿಗಳ ತರ ಪಾಪ ಈ ನೇಮಕಾತಿಗೋಸ್ಕರ ಕಾಯ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರನ ಇದನ್ನ ಎನ್ಕ್ಯಾಶ್ ಮಾಡ್ಕೊಡ್ರಿ, ಈಗಿಂದನ ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ರಿ. ಇದು ಎರಡ್ ಸಾವಿರದ ಹದಿನೈದಕ್ಕೆ ಸಂಬಂಧಪಟ್ಟಂಗ ಆತ. ಇನ್ನು ಒಂಚೂರು ನನಗಿರುವ ಅನುಮಾನಗಳನ್ನ ಹೇಳ್ತಾನೆ, ಆಮೇಲೆ ಇದ್ರ ಮೇಲೆ ಮತ್ತೆ ಹೆವಿ ಕಮೆಂಟ್ ಹಾಕಿ ಹಂಗ ಹಿಂಗ ಅಂತ ಡಿಸ್ಕಷನ್ ಬೇಡ. ಇದು ಎಲ್ಲವೂ ಕೂಡ ಎರಡ್ ಸಾವಿರದ ಹದಿನೈದಕ್ಕೆ ಸಂಬಂಧಪಟ್ಟಂಗಾದ್ರ ಇನ್ನು ಒಂಚೂರು ನನ್ನ ಒಪಿನಿಯನ್ ಕೂಡ ನಾನು ಹೇಳಕ್ ಇಷ್ಟಪಡ್ತೇನೆ. ಏನಂತ ಹೇಳಿದ್ರ ಕೆವಿಡಿಗೆ ಸಂಬಂಧಪಟ್ಟಂಗ ಪಬ್ಲಿಕ್ ಸ್ಕೂಲ್ಗಳದಾವ. ಆ ಪಬ್ಲಿಕ್ ಸ್ಕೂಲ್ನವರು ಹೋದ್ ವರ್ಷ ಒಂದ್ ಒಂದರಿಂದ ಐದನೇ ತರಗತಿಗೆ ಮತ್ತೆ ಹೈಸ್ಕೂಲಿಗೆ ಈ ರೀತಿಯಾಗಿ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡಿದ್ರು. ಸೊ ಅವ್ರು ಒಂದರಿಂದ ಐದನೇ ತರಗತಿಯ ಹುದ್ದೆಗಳಿಗೆ ಯಾವ ರೀತಿ ಎಕ್ಸಾಮ್ ಕಂಡಕ್ಟ್ ಮಾಡಿದ್ರು ಅಂದ್ರ G P S T R ಏನ್ ಬರಿತೇವಲ್ಲ ನಾವು ಅದ ತರ ಪ್ಯಾಟರ್ನ್ ಒಂದರಿಂದ ಐದನೇ ತರಗತಿ ಹುದ್ದೆಗಳಿಗೆ ಅನ್ವಯಿಸಿದ್ರು. ಸೊ ಹೇಳಾಕ್ ಬರುದಿಲ್ಲ, ಈ ಸಲ ಕಾಲ್ಫಾರ್ ಮಾಡಾಕತ್ತಾರ. ಅವರು ಏನಾರ ಮನಸ್ಸು ಬದಲಿಸಿಕೊಂಡ, ಇದು ನನ್ನ ಒಪಿನಿಯನ್, ಆಮೇಲೆ ಹಂಗ ಹಿಂಗ ಅಂತೇಳಿ ಬ್ಲೇಮ್ ಮಾಡೋ ಹಂಗಿಲ್ಲ. ಅವರು ಏನಾರ ಮನಸ್ಸು ಮಾಡ್ಕೊಂಡ್ ಮನಸ್ಸು ಚೇಂಜ್ ಮಾಡ್ಕೊಂಡು ಈ ಎಕ್ಸಾಮ್ ಅನ್ನ ತೆಗೆದ same G P S T R descriptive paper ಇರ್ತದಲ್ಲ ಹಂಗ ತಗೊಂಬಂದ್ರು ಕೂಡ ಆಶ್ಚರ್ಯ ಪಡುವಂತಹ ಅವಶ್ಯಕತೆ ಇಲ್ಲ.
ತಂದ್ರು ತರ್ಬೋದು. ಯಾಕಂದ್ರೆ ನಾವ್ ಯಾರು ಅನ್ಕೊಂಡಿರ್ಲಿಲ್ಲ G P S T R ನ ಮಲ್ಟಿಪಲ್ ಚಾಯ್ಸ್ ಇಂದ ಡೈರೆಕ್ಟ್ ಡಿಸ್ಕ್ರಿಪ್ಟಿವ್ ತರ್ತಾರ ಅಂತ ಹೇಳಿ ಒಮ್ಮಗಲೇ ತೊಗೊಂಬಂದ್ಬಿಟ್ರ. ಅದ ತರ ಇದನ್ನು ಕೂಡ ಡಿಸ್ಕ್ರಿಪ್ಟಿವ್ ಲೆವೆಲ್ಗೆ ತೊಗೊಂಡ್ ಬಂದ್ರು ಬರಬಹುದು. ಸೊ ಉದ್ದೇಶ ಇಷ್ಟೇ, ಅವ್ರು ಡಿಸ್ಕ್ರಿಪ್ಟಿವ್ ಲೆವೆಲ್ಗೆ ತೊಗೊಂಬರ್ಲಿ ಅಥವಾ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇಡ್ಲಿ, ಯಾವ ರೀತಿ ಎಕ್ಸಾಮ್ ನಡೆಸಿದ್ರು ಕೂಡ ಎಕ್ಸಾಮ್ ನ ಬರಿತೇನಿ, ಕ್ರ್ಯಾಕ್ ಮಾಡ್ತೇನೆ ಅನ್ನುವಂತಹ ಮನೋಭಾವನೆ ನಿಮ್ದಿರ್ಬೇಕು. ಓದುವ ಸಂದರ್ಭದಲ್ಲಿ ಬರೀ ಎಂ ಸಿ ಕ್ಯೂಗೆ ಅಷ್ಟ ಕಾನ್ಸಂಟ್ರೇಟ್ ಮಾಡ್ದನ, ಎಂ ಸಿ ಕ್ಯೂ ಪೇಪರ್ಗೆ ಮಾತ್ರ ಕಾನ್ಸಂಟ್ರೇಟ್ ಮಾಡ್ದನ, ಅದನ್ನ ಎಂ ಸಿ ಕ್ಯೂ ಪೇಪರ್ನ ತೆಗೆದು ಡಿಸ್ಕ್ರಿಪ್ಟಿವ್ ಇಟ್ಟರು ಕೂಡ ನಾನು ಆ ಡಿಸ್ಕ್ರಿಪ್ಟಿವ್ ಪೇಪರ್ ಅನ್ನು ಬರಿತೇನೆ ಅನ್ನೋ ಮಟ್ಟಕ್ಕ ಈಗ ಓದುವಾಗ ಓದಿಟ್ಕೊಂಡ್ಬಿಡ್ರಿ, ಬಹಳ ಹೆಲ್ಪ್ ಆಗತ್ತೆ. ನಮಗೆ ಎಂ ಸಿ ಕ್ಯೂ ಬಂದ್ರು ತೊಂದ್ರೆ ಇಲ್ಲ, ಅದನ್ನ ತೆಗೆದು ನಮಗೆ ಡಿಸ್ಕ್ರಿಪ್ಟಿವ್ ಪೇಪರ್ ಇಟ್ಟರು ಕೂಡ ತೊಂದ್ರೆ ಇಲ್ಲ. ಆ ರೀತಿ ಒಳಗೆ ಓದ್ರಿ ಅನ್ನೋದೊಂದ ಉದ್ದೇಶಕ್ಕಾಗಿ ನನ್ನ ಒಪಿನಿಯನ್ ಅನ್ನ ಹೇಳೇನಿ. ಬಟ್ ಇಷ್ಟು ದಿನ ನಡೆದಿದ್ದು ಅಂದ್ರೆ ಎರಡ್ ಸಾವಿರದ ಹದಿನೈದರಾಗ ನಡೆದಿದ್ದು ಈ ರೀತಿಯಾಗೇ ಇತ್ತು. ಇದೇ ತರ ಈ ರೀತಿನ ಈಗೂ ಬಂದ್ರು ಕೂಡ ಬಹಳ ಖುಷಿ. ಬಟ್ ಚೇಂಜ್ ಆಯ್ತು ಅಂದ್ರೆ ನೀವು ಕೂಡ ಚೇಂಜ್ ಆಗಿರ್ಬೇಕಲ್ಲ, ಸೊ ಅದಕ್ಕೋಸ್ಕರನ ಈಗ ಎಚ್ಚೆತ್ತುಕೊಳ್ಳೋದು ತುಂಬಾ ಒಳ್ಳೇದು. ಸೊ ಇದಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಇನ್ನ ಇದೇ ತರ ನೆಕ್ಸ್ಟ್ ತರಗತಿಯಲ್ಲಿ ಮತ್ತೊಂದು ಹೊಸ ಮಾಹಿತಿ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.